ಎಲ್ರಿಗೂ ನಮಸ್ಕಾರ, ನಮ್ಮ ಹೊಸ ಬೆಳಕು YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ನಾವು ಗಣಪತಿ ಹಬ್ಬಕ್ಕೆ ಯಾವ ಥರ ಡೆಕೋರೇಷನ್ ಮಾಡಿದ್ವಿ ಅದನ್ನು ತೋರಿಸೋದು ಇವತ್ತಿನ ವಿಡಿಯೋ. ನೋಡಿ, ಇದೆಲ್ಲ ಫುಲ್ಲು ಗಣಪತಿ ಹಬ್ಬ ಡೆಕೋರೇಷನ್ನು. ಇದನ್ನು ನಾವು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಅಂದರೆ ನೈಟ್ ಮಾಡಿದ್ವಿ. ಇಪ್ಪತ್ತೇಳನೇ ತಾರೀಕು ಹಬ್ಬ ಇದೆ ಅಂತ. ಇದನ್ನೆಲ್ಲ ಪೂರ್ತಿ ಮಾಡೋಷ್ಟೊತ್ತಿಗೆ ರಾತ್ರಿ ಮೂರುವರೆ ಆಗೋಗ್ಬಿಡ್ತು. ಅಂದರೆ ಬೆಳಗ್ಗೆ ಮೂರುವರೆ ಆಗೇ ಹೋಗ್ಬಿಡ್ತು. ಗೌರಿ ಹಬ್ಬದ ದಿನ ಹಿಂದಿನ ನೈಟ್ ಮಾಡಿದ್ವಿ, ಬೆಳಗಾಗೋಯ್ತು. ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವೆಲ್ಲರೂ ಸೇರ್ಕೊಂಡು ಮಾಡಿದ್ವಿ. ಪಾಪ ಯಾರಿಗೂ ನಿದ್ದೆನೇ ಇಲ್ಲ ಮೂರುವರೆವರೆಗೂ. ಮತ್ತು ಮೂರುವರೆವರೆಗೂ ಮಾಡಿ ಮೂರುವರೆಗೆ ಮಕ್ಕೊಂಡು ಮತ್ತೆ ಬೆಳಗ್ಗೆ ಆರೂವರೆಗೆ ಎದ್ದು ಮತ್ತೆ ತಯಾರಿ ಮಾಡಿಕೊಂಡಿದ್ದು. ಹಬ್ಬ ಅಲ್ಲ ಅಂತ ಹೇಳಿ ನಿದ್ದೆನೇ ಇಲ್ಲ ಸರಿಯಾಗಿ. ಮತ್ತು ಪೂಜೆ ಟೈಮಲ್ಲೆಲ್ಲ ನಿದ್ದೆ ಬರ್ತಿತ್ತು ನಮಗೆ. ನನಗಂತೂ ನಿದ್ದೆ ಬರ್ತಿತ್ತು, ಯಾರಿಗಂತೂ ಏನೋ ಗೊತ್ತಿಲ್ಲ, ಪೂಜೆ ಟೈಮಲ್ಲಿ ನನಗಂತೂ ನಿದ್ದೆ ಬರ್ತಿತ್ತು.